Hi friends, welcome back to our channel. ಇಂದು ನಾನು ನಿಮಗೆ ನಮ್ಮೂರಿನ ಗ್ರಾಮ ದೇವತೆ ಆದ ಶ್ರೀ ಕುಂತಿಯಮ್ಮ ದೇವಿ ಅಂದರೆ ಪಾಂಡವರ ತಾಯಿ ಹಾಗೂ ಶ್ರೀ ಕೃಷ್ಣ ಹಾಗೂ ಶ್ರೀ ಬಲರಾಮರ ಅತ್ತೆ. ಈ ದೇವಿ ನಮ್ಮ ಚೊಕ್ಕಸಂದ್ರ ಗ್ರಾಮದ ಅಧಿದೇವತೆ. ಈ ತಾಯಿಯ ಮೆರವಣಿಗೆ ಕಾರ್ಯಕ್ರಮವನ್ನು ನಮ್ಮ ಹಾಗೂ ಅಕ್ಕಪಕ್ಕದ ಗ್ರಾಮದ ಜನರು ಸೇರಿಕೊಂಡು ಪೂಜಾ ಕಾರ್ಯಕ್ರಮವನ್ನು ತಮಟೆ ಹಾಗೂ ಮಂಗಳವಾದ್ಯ ಮೂಲಕ ಬಹಳ ವಿಜೃಂಭಣೆಯಿಂದ ರಸ್ತೆ ಹಾಗೂ ಗ್ರಾಮದ ಬೀದಿಗಳಲ್ಲಿ ಆಚರಿಸಲಾಯಿತು. ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಎಲ್ಲ ಹೊರಟ್ವಿ ನಡ್ಕೊಂಡು. ನಾವು ಹೊರಡ್ತಿರೋದು ಬಂದು ನೆಲಗುಡಿ ಹತ್ರ ಇರೋ ದೇವಸ್ಥಾನಕ್ಕೆ. ನೀವಿಲ್ಲಿ ನೋಡ್ಬೋದು, ನಾನು, ನನ್ನ ಮಗ, ನಮ್ಮ ಮಾವ ಮತ್ತು ನಮ್ಮ ಯಜಮಾನರು, ತಂಗಿದಿರು, ಅವ್ರ ಚಿಕ್ಕಮ್ಮ ಎಲ್ಲರೂ ಹೊರಟ್ವಿ. ಇದೇ ನೋಡಿ ನೆಲಗುಡಿ ಹತ್ರ ಇರುವ ದೇವಸ್ಥಾನ. ನಾವು ಹೋಗೋ ಅಷ್ಟರಲ್ಲಿ ಪೂಜೆ ಎಲ್ಲ ಆಗೋಗಿತ್ತು. ನಾವು ಸ್ವಲ್ಪ ಲೇಟ್ ಆಗೋಯಿತು ನಾವು ಹೋಗೋ ಅಷ್ಟರಲ್ಲಿ. ಹೋಮ ಎಲ್ಲ ಇಟ್ಟಿದ್ರು, ಹೋಮ ಎಲ್ಲ ಆಗೋಗಿತ್ತು ನಾವು ಹೋಗೋ ಅಷ್ಟರಲ್ಲಿ. ಇದು ಬಂದು ಕೊಂತಮ್ಮನ ದೇವಸ್ ದೇವ್ರದ್ದು ನಾವು ಮನೆ ಹತ್ರದಿಂದ ತೊಗೊಂಬಂದಿದ್ರಲ್ಲ ಅದು. ಅದ್ರ ಜೊತೆಗೆ ಬಸವಣ್ಣನನ್ನು ಕೂಡ ಇಟ್ಟಿದ್ದಾರೆ. ಅದಾದಮೇಲೆ ಪ್ರಸಾದ ಕೂಡ ಏರ್ಪಡಿಸಿದ್ರು, ಊಟ ಗೀಟ ಎಲ್ಲ ಹಾಕ್ಸಿದ್ರು. ಮತ್ತೆ ಮನೆಗೆ ಬಂದ್ವಿ ನಾವು. ಅದೆಲ್ಲ ಮುಗಿಸೋ ಅಷ್ಟರಲ್ಲಿ ಎಲ್ಲ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅದಾದಮೇಲೆ ಅಷ್ಟರಲ್ಲಿ ಟ್ಯೂಷನ್ ಮಕ್ಕಳು ಬಂದರು. ಆಮೇಲೆ ಟ್ಯೂಷನ್ ಎಲ್ಲ ಮಾಡ್ಕೊಂಡು ಕೂತಿದ್ವಿ. ಇನ್ನೇನು ಟ್ಯೂಷನ್ ಎಲ್ಲ ಮುಗಿಸಿದ್ವಿ, ಅಡುಗೆ ಎಲ್ಲ ಆಯಿತು ಅನ್ನೋ ಅಷ್ಟರಲ್ಲಿ ತಿರ್ಗಾ ವಾಪಸ್ ನಮ್ಮ ದೇವರು ನಮ್ಮ ಊರಿಗೆ ಬಂದು ಸೇರ್ಕೊಂತು. ಯಾವ ರೀತಿ ಬೆಳಗ್ಗೆ ಟಮಟೆ ಪಲ್ಲಕ್ಕಿಲಿ ಕರ್ಕೊಂಡು ಹೋಗಿದ್ರಲ್ಲ, ಅದೇ ರೀತಿಲೇ ಬೆಳೆ ಸಾಯಂಕಾಲ ಕೂಡ ಅದೇ ರೀತಿಲಿ ಕರ್ಕೊಬರ್ತಾರೆ. ಪಲ್ಲಕ್ಕಿ, ಟಮಟೆ, ಪೂಜೆ ಎಲ್ಲ ಸೇರ್ಕೊಂಡು ಬರ್ತಾರೆ. ಆ ತಮಟೆ ಸೌಂಡ್ ನೋಡೋದಕ್ಕೆ ಒಂಥರ ಖುಷಿ ಅಲ್ವಾ. ನನ್ನ ಮಗಳು ನೋಡಿ ಫುಲ್ಲು ತುಂಬ ಖುಷಿಯಿಂದ ಆಟ ಆಡ್ತಾ ಇದ್ದಾಳೆ. ಕೆಲವು ಮಕ್ಕಳು ಪಲ್ಲ ತಮಟೆ ಸೌಂಡ್ ನೋಡಿದ್ರೆ ಅಳ್ತಾರೆ, ಆದರೆ ನನ್ನ ಮಗಳು ತುಂಬ ಖುಷಿಯಿಂದ ನಕ್ಕೊಂಡು ನೋಡ್ತಾ ಇದ್ಲು. ನೋಡಿ ದೇವರು ಯಾವಾಗ ಊರಿಗೆ ಬಂದು ಸೇರ್ಕೊಂತು, ಮತ್ತು ಇನ್ನು ದೇವ್ರು ಯಾವಾಗ ಆಚೆ ಬರುತ್ತೋ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ.
ಈ ವಿಡಿಯೋ ಇಷ್ಟ ಆಗಿದ್ರೆ like, share and subscribe to our channel.
ಈ ವಿಡಿಯೋ ಇಷ್ಟ ಆಗಿದ್ರೆ like, share and subscribe.